ಇಂದು ಟಗರಪಲ್ಯ ನಟ ನಾಗಭೂಷಣ್ ಮದುವೆ ಅದ್ಧೂರಿ ಸಮಾರಂಭ ನಡೆದಿದೆ ಖ್ಯಾತ ನಟ ನಾಗಭೂಷಣ್ ಮದುವೆ ಆಗಿರುವ ಹುಡುಗಿ ಯಾರು ಗೊತ್ತಾ ಇವರ ಬಗ್ಗೆ ಒಂದಷ್ಟು ಮಾಹಿತಿ ಇಲ್ಲಿದೆ ಅದಕ್ಕೂ ಮುನ್ನ ನೀವು ಕೂಡ ಈ ಜೋಡಿಗಳಿಗೆ ಹಾರೈಸಿ ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ ಕಮೆಂಟ್ ಮಾಡಿ ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ಕೋನೆಯವರೆಗೂ ನೋಡಿ ಹೌದು ಸ್ಯಾಂಡಲ್ವುಡ್ ನಟ ನಾಗಭೂಷಣ ಬಹುಕಾಲದ ಗೆಳತಿ ಪೂಜಾ ಪ್ರಕಾಶ್ ಜೊತೆ ಮದುವೆಯಾಗ್ತಾ ಇದ್ದಾರೆ ನಾಗಭೂಷಣ ಅವರು ಕೈ ಹಿಡಿಯುವ ಹುಡುಗಿ ಪೂಜಾ ಪ್ರಕಾಶ್ ಯಾರು ಅನ್ನುವ ಅಭಿಮಾನಿಗಳ ಪ್ರಶ್ನೆಗೆ ಉತ್ತರ ಇಲ್ಲಿದೆ ನಾಗಭೂಷಣ್ ಮತ್ತು ಪೂಜಾ ಕಲ್ಯಾಣದ ಆಮಂತ್ರಣ ಪತ್ರಿಕೆ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದ್ದಂತೆ ಚಿತ್ರಕಲೆ ಹಾಗೂ ಗ್ರಾಫಿಕ್ಸ್ ಡಿಸೈನ್ ನಲ್ಲಿ ತೊಡಗಿಕೊಂಡಿರುವ ಪೂಜಾ ಅವರು ಸಾಕಷ್ಟು ಕಲಾವಿದರ ಚಿತ್ರವನ್ನ ಬಿಡಿಸಿದ್ದಾರೆ ಪೂಜಾ ಪ್ರಕಾಶ್ ನಾಗಭೂಷಣ್ ಅವರ ವಿವಾಹ ಇಂದು ಬೆಳಗಾವಿಯಲ್ಲಿ ನಡೀತಾ ಇದೆ ಫೆಬ್ರವರಿ ಎರಡರಂದು ಮೈಸೂರಿನಲ್ಲಿ ಆರತಕ್ಷತೆ ನಡೆಯಲಿದೆ ಡಾಲಿ ಧನಂಜಯ್ ಸೇರಿದಂತೆ ಹಲವಾರು ಕಲಾವಿದರು ಈ ಮದುವೆಯಲ್ಲಿ ಭಾಗಿಯಾಗಲಿದ್ದಾರೆ ಟಗರುಪಲಿಯ ಸೇರಿದಂತೆ ಅನೇಕ ಚಿತ್ರಗಳಿಗೆ ನಾಯಕನಾಗಿ ನಟಿಸಿರುವ ನಾಗಭೂಷಣ್ ನಾನಾ ಚಿತ್ರಗಳಲ್ಲಿ ನಟಿಸಿದ್ದಾರೆ ಇತ್ತೀಚೆಗಷ್ಟೇ ಇವರ ಹೊಸ ಸಿನಿಮಾ ಘೋಷಣೆಯಾಗಿದೆ ಈ ಸಿನಿಮಾವನ್ನ ಡಾಲಿ ಧನಂಜಯ್ ಅವರೇ ನಿರ್ಮಾಣ ಮಾಡ್ತಾ ಇರೋದು ವಿಶೇಷ ಈ ಮಾಹಿತಿಯನ್ನ ನೀವು ಮೊದಲ ಬಾರಿಗೆ ಕೇಳ್ತಾ ಇದ್ರೆ ಈ ವಿಡಿಯೋವನ್ನ ಲೈಕ್ ಮಾಡಿ ಹಾಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇನ್ನು ಕೂಡ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೆ ಈ ಮುದ್ದಾದ ಜೋಡಿಗಳಿಗೆ ಹಾರೈಸಿ ಹಾಗೆ ಈ ವಿಡಿಯೋವನ್ನ ಲೈಕ್ ಮಾಡಿ ಧನ್ಯವಾದಗಳು ಶುಭ ದಿನ